ಇಲ್ಲ ಕಟ್ಟಕಣ, ಜೋಡಿ ಜೋಡಿ ಇಲ್ಲ ಕಟ್ಟಕ ಕಟ್ಟಣ ಕಟ್ಟಣ.
ಹಾಯ್ ಸ್ನೇಹಿತರೆ, ಇವು ಹೋರಿಗಳ ಚಪ್ರದ ಪಕ್ಕದಲ್ಲೇ ಇರೋದು. ಇವು 1,80,000ಕ್ಕೆ ಇಲ್ಲೇ ವ್ಯಾಪಾರ ಅದು ಚುಂಚನಕಟ್ಟೆ ಜಾತ್ರೆಗೆ. ಇವಿನ್ನೂ ಅಲ್ಲಾಗಿಲ್ಲ, ಅಲ್ಲಾಗಕ್ಕಿನ್ನೂ 6 ತಿಂಗಳು ಬೇಕು. 1,80,000 ಇಲ್ಲೇ ವ್ಯಾಪಾರ ಆಗಿರೋದು. ನೋಡ್ಬೋದು, ಒಳ್ಳೆ ಲೆಂತು ಹೈಟ್ ಎಲ್ಲ ಇದ್ದಾವೆ. ಗ್ರೋತು ಒಳ್ಳೆ ಗ್ರೋತ್ ಇದ್ದಾವೆ ಇವು. ಚುಂಚನಕಟ್ಟೆಗೆ ಜಾತ್ರೆಗೆ ಅಂತ ಇವರು ತಗೊಂಡಿರೋದಿಲ್ಲಿ. ನೋಡ್ಬೋದು, ಒಂದೇ ಹೈಟು, ಪಂಚ್ಮಿ ಎಲ್ಲ ಸೂಪರಾಗಿದ್ದಾವೆ.
ದುಡ್ಡು ಪಡಿಕದ ಯಾರಪ್ಪ ಒಬ್ಬವರೇ ಒಟ್ಟಾರೆ ಏನಪ್ಪ ಮಾಡೋದು?
ಕೂಟ ಒಂದೇ ಕೂಟ ಇವು. 1,80,000 ಒಳ್ಳೆ ಬೆಲೆಗೆ ಮಾರಿದವೆ ಇವು. ಒಳ್ಳೆ ಜಾತಿ ಕರುಗಳು ಇವು. ಎರಡಲ್ಲಿ ಕರ ಇವು. ನೋಡ್ಬೋದು, ಇವು ಎರಡಲ್ಲಲ್ಲಿದ್ದಾವೆ ಇವಾಗ. ಕೊಂಬಾಡಿಸ್ಬೇಕು, ಕೊಂಬಾಡಿಸಿದ್ರೆ ಒಳ್ಳೆ ಎತ್ತಾಯ್ತವೆ ಇವು. ಈಗ ಇದೊಂದು ಒಂಟಿ ಇದೆ, ಒಳ್ಳೆ ಜಾತಿ ಹೋರಿ ಕರ ಇದು ಒಂಟಿ. ಅಣ್ಣ ಒಂಟಿನೇ ಇದು? ನೋಡ್ಬೋದು, ಒಳ್ಳೆ ಹೈಟು ಲೆಂತ್ ಇದೆ. ಜೊತೆ ಮಾಡೋರು ಒಳ್ಳೆ ಪ್ರೈಸ್ ಎತ್ತಾಯ್ತವೆ ಇವು. ನೋಡ್ಬೋದು ನೀವೇ ಲೆಂತ್ ಹೇಗಿದೆ ಅಂತ. ಅಣ್ಣ ಇದು ಜೊತೆ ಇಲ್ವಾ? ಇದಕ್ಕೆ ಜೊತೆ ಇಲ್ವಾ ಕರು? ಒಂಟಿ ಇಲ್ಲ ನೋಡಿ ಸ್ನೇಹಿತರೆ, ಇದು 1,80,000ದ ಕರು. ಇನ್ನೂ ಪೇರ್ ಸಿಕ್ಕಿಲ್ಲ. ಯಾರಾದರೂ ಈ ಕರು ಜೊತೆ ಇರೋರು ಈ ಚುಂಚನಕಟ್ಟೆ ಜಾತ್ರೆಗೆ ಬನ್ನಿ, ಘಾಟಿ ಜಾತ್ರೆಗೆ ಬನ್ನಿ. ಇಲ್ಲಿ ಮರವೇನಾರಾಯಣಪ್ಪ ಅವ್ರ ಚಪ್ರದ ನಿಯರೇ ಇರೋದು ಇದು, ಪಕ್ಕದಲ್ಲ ಪಕ್ಕದ ಚಪ್ರ. ನೋಡ್ಬೋದು, ಒಳ್ಳೆ ಜಾತಿಲಿದೆ ಕರು. ಯಾರಾದರೂ ಪೇರ್ ಇದ್ದರೆ ಅಥವಾ ನಿಮ್ಮ ಹತ್ರ ಇದ್ದರೆ ಅಥವಾ ನಿಮಗೆ ಬೇಕು ಅಂದರೆ ಮರವೇನಾರಾಯಣಪ್ಪ ಅವ್ರ ಚಪ್ರದ ಪಕ್ಕದಲ್ಲ ಪಕ್ಕದ ಚಪ್ರನೇ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹಲೋ, ಎಷ್ಟೊತ್ತಾಯ್ತು ಹೋಗಿ?
ಇವು ಜೊತೆ ಕರು 1,80,000. ನೋಡ್ಬೋದಲ್ಲ, ಆ ಕರುಗೂ ಈ ಕರುಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಆ ಕರು ಒಂದೇ 1,80,000 ಹೇಳ್ತಿದ್ದಾರೆ, ಇವು ಜೊತೆ 1,80,000. ಸೊ ಜಾತಿಯಲ್ಲಿ ತರಾವರಿ ಇರ್ತವೆ. ಸೊ ಎಲ್ಲ ಕರುಗೂ ಒಂದೇ ರೇಟ್ ಇರಲ್ಲ, ಒಂದೊಂದು ಕರುಗೂ ಒಂದೊಂದು ಬೆಲೆ ಇರುತ್ತೆ. ಇವೆರಡು ಓರಿ, ಹಾಗೆ ಇವು ಅಲ್ಲಾಗದಿರೋ ಕರು. ಘಾಟಿ ಜಾತ್ರೆಗೆ ಬನ್ನಿ ಸ್ನೇಹಿತರೆ ಎಲ್ಲರೂ. ಒಳ್ಳೆ ಕರುಗಳು, ಓರಿಗಳು ಎಲ್ಲ ಬಂದಿದ್ದಾವೆ ನೋಡಿ.